ತಾನು ಕೈ ಹಿಡಿಯುವ ರೂಪಾಳ ನೋಡಬೇಕೆನ್ನುವ ಆತುರದಿಂದ ಮನೆಯಿಂದ ಹೊರಟು ಬಸ್ ಸ್ಟಾಪಿಗೆ ಹೋದರೆ ಅಂದು ಬಸ್ಸು ಯಾವುದು ಬರಲೇ ಇಲ್ಲ. ಇನ್ನು ಎಷ್ಟೊತ್ತು ಇಲ್ಲೇ ಕೂರುವುದೆಂದು ಎದ್ದು ದಾರಿ ಹಿಡಿದು ಮುಂದೆ ಮುಂದೆ ಹೋಗ್ತಿದ್ದಂತೆ ವ್ಯಾನೊಂದು ದೂರದಲ್ಲಿ ಬರುವುದು ಕಾಣಿಸಿತು. ಅಲ್ಲೇ ರಸ್ತೆ ಪಕ್ಕಕ್ಕೆ ನಿಂತು ಬರುತ್ತಿದ್ದ ವ್ಯಾನಿಗೆ ಕೈ ಮಾಡಿ ನಿಲ್ಲಿಸಿಕೊಂಡು ಎಲ್ಲಿಗೆ ಹೋಗುವುದೆಂದು ವಿಚಾರಿಸಿದ. ವ್ಯಾನು ತಾನು ಹೋಗುವ ಕಡೆಗೆ ಹೋಗುವುದೆಂದು ಅರಿತು ವ್ಯಾನ್ ಹತ್ತಿ ಕುಳಿತುಕೊಂಡ. ಹಾಗೆ ವ್ಯಾನ್ ಹೊರಟು ಮುಂದಕ್ಕೆ ಸಾಗಿತು. ಇನ್ನೇನು ರೂಪಾಳಿದ್ದ ಊರು ಬಂದೇ ಬಿಡ್ತು ಅನ್ನುವಾಗ ಮುಂದೆ ಅದಿರು ತುಂಬಿದ ಲಾರಿ ಬಂದು ಡಿಕ್ಕಿ ಹೊಡೆದು ಗಾಡಿ ಉಲ್ಟಾ ಪಲ್ಟವಾಗಿ ವ್ಯಾನಿನ ಚಾಲಕ ಹಾಗೂ ವ್ಯಾನ್ನಲ್ಲಿದ್ದ ಹಮಾಲರಿಬ್ಬರು ಸ್ಥಳದಲ್ಲೇ ಮೃತಪಟ್ಟರು. ಆದರೆ ಅದರಲ್ಲೇ ಕುಳಿತ ರಾಜು ಮಾತ್ರ ಹೇಗೋ ಸಾವಿನ ದವಡೆಯಿಂದ ಪಾರಾದನು. ಪಾರಾದರೂ ಅವನ ಕಣ್ಣುಗಳೆರಡು ದೃಷ್ಟಿಯನ್ನೇ ಕಳೆದುಕೊಂಡವು. ತನ್ನ ಎರಡೂ ಕಣ್ಣುಗಳಿಂದಲೂ ರಕ್ತ ಜೋರಾಗಿ ಹೊರ ಚಿಮ್ಮುತ್ತಿತ್ತು. ಅಂತ ಪರಿಸ್ಥಿತಿಯಲ್ಲೂ ರಾಜ ಎದೆಗುಂದಲಿಲ್ಲ. ಎದೆಗುಂದದೆ ತನಗೇನೂ ಆಗೇ ಇಲ್ಲ ಎನ್ನುವ ಧೈರ್ಯದಿಂದ ಎದ್ದು ತನ್ನ ಕಿಸೆಯಲ್ಲಿದ್ದ ಫೋನ್ ತೆಗೆದು ಕೈ ಆಡಿಸಿ ಕೈ ನೆನಪಿನಿಂದಲೇ ಬಟನ್ ಒತ್ತಿ ತನ್ನ ತಂದೆ ತಾಯಂದಿರಿಗೂ ಮತ್ತು ರೂಪಾಳ ಮನೆಯವರೆಗೂ ಫೋನಿನ ಮುಖಾಂತರ ಏನೇನಾಗಿದೆ ಎಂದೆಲ್ಲ ತಿಳಿಸಿದ. ಸುದ್ದಿ ತಿಳಿದಾಕ್ಷಣ ಒಂದೇ ಒಂದು ನಿಮಿಷವೂ ಸಹ ತಡ ಮಾಡದೆ ಲಘು ಬಗೆಯಿಂದ ಹೊರಟು ಹೋದರು. ಹೋಗಿ ಅಲ್ಲಿ ಅವ್ಯವಸ್ಥೆಯೆಲ್ಲ ಕಂಡು ರಾಜುವಿನ ತಂದೆ ತಾಯಿ ಹಾಗೂ ರೂಪಾ ಅವರೆಲ್ಲರಿಗೂ ಆಕಾಶವೇ ಕಳಚಿ ಮೈ ಮೇಲೆ ಬಿದ್ದಂತಾಗಿ ಹೌಹಾರಿದರು. ಅಷ್ಟು ಹೊತ್ತಿನಲ್ಲಿ ಸುತ್ತಲಿರುವ ಊರುಗಳಿಗೆಲ್ಲ ಗಾಳಿ ಸುದ್ದಿಗಳರಡಿ ಆ ಊರಿನ ಜನರೆಲ್ಲರೂ ಆ ಸ್ಥಳಕ್ಕೆ ಬಂದು ಜಮಾಯಿಸಿದರು. ಬಂದವರೆಲ್ಲ ರಾಜುವನ್ನ ನೋಡಿ ಮೊಮ್ಮಲ ಮರುಗುತ್ತಾ, ಅಯ್ಯೋ ಕಣ್ಣಿಗೆ ಎಷ್ಟೊಂದು ಪೆಟ್ಟಾಗಿದೆ, ಇಷ್ಟೆಲ್ಲ ಪೆಟ್ಟಾಗಿರುವಾಗ ಆಸ್ಪತ್ರೆಗೆ ಏಕೆ ಸೇರಿಸಲಿಲ್ಲ, ಇಷ್ಟರಲ್ಲೇ ಸೇರಿಸಬೇಕಿತ್ತು, ಇನ್ನು ತಡ ಮಾಡಲೇಬೇಡಿ ಎಂದು ತಾವೇ ಗಾಡಿಗೆ ಹೇಳಿ ಕಳುಹಿಸಿ ಗಾಡಿ ತರಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೇರಿಸಿ ತಪಾಸಣೆಗೆ ಒಳಪಡಿಸಿದ್ರು. ಆಸ್ಪತ್ರೆಯ ವೈದ್ಯರ ಚಿಕಿತ್ಸೆಯಿಂದ ಕಣ್ಣಲ್ಲಿ ರಕ್ತ ಸುರಿತಿರುವುದೇನೋ ಕಡಿಮೆ ಆಯಿತು. ಆದರೆ ಹೆಚ್ಚಿಗೆ ಪರಿಣಾಮವೇನೂ ಕಂಡು ಬರಲಿಲ್ಲ. ಬರದಿದ್ರೂ ಸ್ವಲ್ಪ ತಡವಾಗಿ ಆದರೂ ಬರ್ಬೋದೆನ್ನುವ ಆಸೆಯಿಂದ ಅಲ್ಲೇ ಇದ್ದು ಅದೇ ವೈದ್ಯರ ಔಷಧವನ್ನೇ ಮುಂದುವರಿಸಿದರು. ಹಾಗೆ ಒಂದೆರಡು ತಿಂಗಳುಗಳೇ ಕಳೆದವು. ಕಡೆಗೂ ರಾಜುವಿನ ಕಣ್ಣು ಕಿಂಚಿತ್ತೂ ಸುಧಾರಣೆ ಆಗದೆ ಇರುವುದನ್ನ ಕಂಡು ಅಲ್ಲಿಂದ ಹೊರಟು ಬಂದು ಬೆಂಗಳೂರು, ಮದ್ರಾಸ್, ಬಾಂಬೆ, ಹುಬ್ಬಳ್ಳಿಯವರೆಗೂ ಎಲ್ಲೆಲ್ಲಿ ನುರಿತ ಕಣ್ಣಿನ ತಜ್ಞರಿದ್ದಾರೆನ್ನುವುದನ್ನು ತಿಳಿದುಕೊಂಡು ಅಲ್ಲೆಲ್ಲ ಹೋಗಿ ತೋರಿಸಿ ಔಷಧ ಉಪಚಾರಗಳೆಲ್ಲ ಮುಗಿದ್ರೂ ನೀರಿನಲ್ಲಿ ಹೋಮ ಮಾಡಿದಂತಾಯ್ತೇ ವಿನಃ ಮತ್ತೇನು ಪ್ರಯೋಜನವಂತೂ ಆಗಲೇ ಇಲ್ಲ. ಮಾಡುವುದೆಲ್ಲ ಮಾಡಾಯ್ತು. ಏನೇ ಮಾಡಿದರೂ ಒಂದು ಪೈಸದಷ್ಟು ಫಲ ಸಿಗದೇ ಇದ್ದಾಗ ತಮ್ಮ ಹಣೆ ಬರವೇ ಅಷ್ಟೆಂದು ತಿಳಿದು ಮಗನನ್ನ ಕರೆದುಕೊಂಡು ಮನೆಗೆ ಹಿಂತಿರುಗಿದರು. ರೂಪಾಳ ಬೇಗುದಿಯಂತೂ ಹೇಳತೀರದಂತಾಯಿತು. ತಾನು ಮದುವೆಯಾಗಿ ಸುಖದಿಂದ ಸಂಸಾರ ಮಾಡಬೇಕೆನ್ನುವ ಉದ್ದೇಶದಿಂದ ರಾಜುವನ್ನ ಪ್ರೀತಿಸಿದ್ದೆ. ಆ ಪ್ರೀತಿ ಎನ್ನುವ ಮೊಳಕೆ ತನ್ನ ಅಂತರಾಳದಲ್ಲಿ ಗಟ್ಟಿಯಾಗಿ ಬೇರೂರಿ ಚಿಗುರೊಡೆಯುತ್ತಿತ್ತು. ಅಷ್ಟೊಂದು ಗಟ್ಟಿಯಾಗಿ ಬೇರೂರಿ ನಿಂತ ಪ್ರೀತಿಯನ್ನ ಈಗ ಕಿತ್ತೆಸೆಯೋದಾದರೂ ಹೇಗೆ? ಕಿತ್ತೆಸೆಯದಿದ್ರೆ ಕಣ್ಣೇ ಇಲ್ಲದ ಆ ರಾಜುವನ್ನ ಮದುವೆಯಾಗಿ ತಾನು ಮಾಡುವುದಾದರೂ ಏನು? ದಿನೇ ದಿನೇ ಅದೇ ಅದೇ ವಿಚಾರದಲ್ಲೇ ಮುಳುಗಿ ಸುಸ್ತಾಗುತ್ತಿದ್ದ ಅವಳಿಗೆ ಕಡೆಗೂ ಒಳೆದದ್ದು ತನ್ನ ಅಂತರಾಳದಲ್ಲಿ ಬೇರೂರಿ ಗಟ್ಟಿಯಾಗಿ ನಿಂತಿದ್ದ ರಾಜುವನ್ನ ಬೇರು ಸಹಿತ ಕಿತ್ತೊಗೆಯಬೇಕೆನ್ನುವುದು. ಅದಕ್ಕಾಗಿ ಮೊದಮೊದಲು ರಾಜುವನ್ನು ಕಂಡು ಅವನ ಕ್ಷೇಮ ಸಮಾಚಾರಗಳನ್ನ ವಿಚಾರಿಸುತ್ತಾ ಕೆಲವೊತ್ತು ಅಲ್ಲೇ ಕುಳಿತು ಮಾತಾಡಿ ಬರುತ್ತಿದ್ದವಳು ಕ್ರಮೇಣ ಅದನ್ನೆಲ್ಲ ನಿಲ್ಲಿಸಿ ಅವನನ್ನೇ ಮರೆಯಲು ಪ್ರಯತ್ನಿಸಿದಳು. ಕೆಲವೊಮ್ಮೆ ರಾಜುನೇ ಫೋನ್ ಮಾಡಿದ್ರು ಒಂದೆರಡು ಮಾತಾಡಿ ಏನಾದರೂ ನೆಪ ಹೇಳಿ ತಪ್ಪಿಸಿಕೊಳ್ತಾ ಇದ್ದಳು. ಮಗಳ ಮನಸ್ಸಿನ ಬದಲಾವಣೆ ಕಂಡು ತಂದೆ ತಾಯಂದಿರಿಗೆ ಸಂತೋಷವಾಯಿತು. ಇನ್ನು ತಡ ಮಾಡದೆ ಮಗಳನ್ನ ಹುರಿದುಂಬಿಸಿ ಹೇಗಾದರೂ ಒಪ್ಪಿಸಿ ಬೇರೆ ವರನನ್ನ ಹುಡುಕಿ ಮದುವೆ ಮಾಡಬೇಕೆಂದು ನಿಶ್ಚಯಿಸಿದರು. ಅವಳಿಗೆ ಗೊತ್ತಿಲ್ಲದಂತೆಯೇ ಹುಡುಕಲು ಪ್ರಾರಂಭಿಸಿ ಮಾತಿನ ಸಂದರ್ಭ ಬಂದಾಗ ಮಗಳಿಗೂ ತಿಳಿಸಿ ಆ 3 ತಿಂಗಳಲ್ಲೇ ವರನನ್ನ ಹುಡುಕಿ ಅವರಿಬ್ಬರಿಗೂ ಮುಖಾಮುಖಿ ಭೇಟಿ ಮಾಡಿಸಿ ಒಬ್ಬರಿಗೊಬ್ಬರು ಒಪ್ಪಿಗೆಯಾಗಿ ಇಬ್ಬರು ಒಪ್ಪಿಕೊಂಡ ಮೇಲೆ ಮುಹೂರ್ತ ನೋಡಿ ಮದುವೆ ಸಮಾರಂಭವು ಮುಗಿದು ಹೋಯಿತು. ಮದುವೆಯಾಗಿ ರೂಪಾ ಏನೋ ಗಂಡನ ಮನೆ ಸೇರಿ ತನ್ನ ಹೊಸ ಜೀವನಕ್ಕೆ ಕಾಲಿಟ್ಟು ಸಂಸಾರವನ್ನ ಪ್ರಾರಂಭಿಸಿದಳು. ಅತ್ತ ರಾಜು ಮಾತ್ರ ರೂಪಾಳನ್ನು ಮರೆಯಲಿಕ್ಕಾಗದೆ ಚಡಪಡಿಸ್ತಾ ಇದ್ದ. ಬೇರೆ ಹುಡುಗನ ಜೊತೆ ಅವಳು ಮದುವೆ ಆದಳೆನ್ನುವ ಸುದ್ದಿ ತಿಳಿದೊಡನೆಯಂತೂ ಮತ್ತು ಚಿಂತಾಕ್ರಾಂತನಾಗಿ ಹಗಲು ರಾತ್ರಿ ಎನ್ನದೇ ರೂಪ ರೂಪ ಎಂದು ಕನವರಿಸ್ತಿದ್ದ. ಮೊದಲಿಂದಲೂ ಪರಿಚಯಸ್ಥರಾಗಿ ಶಾಲೆ ಕಾಲೇಜಿನ ಆಟ ಪಾಠಗಳಲ್ಲೂ ಒಟ್ಟೊಟ್ಟಿಗೆ ಕಲಿತು ಹಾಡಿ ಆಮೇಲೆ ಒಬ್ಬರನ್ನೊಬ್ಬರು ಅರಿತುಕೊಂಡು ಇಬ್ಬರ ಮನಸ್ಸು ಒಂದಾಗಿ ಅದು ಮದುವೆವರೆಗೂ ತಿರುಗಿತ್ತು. ಇನ್ನೇನು ಒಂದೆರಡು ತಿಂಗಳಲ್ಲೇ ತಮ್ಮಿಬ್ಬರ ಮದುವೆ ಆಗುತ್ತದೆ ಆಗುತ್ತದೆ ಅನ್ನುವಾಗ ತನಗೆ ದುರ್ಗತಿ ಬಂದೊದಗಬೇಕೆ? ಆದರೂ ಅವಳು ತನ್ನನ್ನು ನಿರಾಕರಿಸಿದ್ದು ಮಾತ್ರ ಆಶ್ಚರ್ಯವೇ ಸರಿ. ಅದರಲ್ಲೂ ನಮ್ಮಿಬ್ಬರ ಮದುವೆಯ ವಿಷಯ ಜಗಜ್ಜನಿತವಾಗಿರುವಾಗ ಆ ವರನಾದರೂ ಅವಳನ್ನು ಹೇಗೆ ಒಪ್ಪಿದ, ಹೇಗೆ ಮದುವೆ ಆದ ಅಂತಲೇ ತಿಳಿಯುವುದಿಲ್ಲ. ಅವಳು ಅಷ್ಟೇ, ತಮ್ಮಿಬ್ಬರ ಮನಸ್ಸು ಗಟ್ಟಿಯಾಗಿ ಬೇರೂರಿ ನಿಂತಾಗ ಅದನ್ನ ಕಿತ್ತು ಬೇರ್ಪಡಿಸಿಕೊಂಡು ಬೇರೆಯವನಲ್ಲಿ ಹೇಗೆ ಅನುರಕ್ತಳಾದಳು. ಇರ್ಲಿ, ಅದೆಲ್ಲ ಇನ್ಯಾಕೆ, ಗುಡ್ಡೆ ಸುಟ್ಟ ಮೇಲೆ ದರ ಕುಡಿಯಲು ಹೋದಂತೆ. ಆಗುವುದೆಲ್ಲ ಆದ್ಮೇಲೆ ಅದನ್ನೇ ಚಿಂತಿಸ್ತಾ ಇದ್ರೆ ಸಿಗುವುದಾದ್ರೂ ಏನು? ಅವಳು ತನ್ನನ್ನ ತಿರಸ್ಕರಿಸಿದಂತೆ ತಾನೂ ಸಹ ತನ್ನ ಮನದಾಳದಲ್ಲಿ ನಿಂತ ಅವಳ ನೆನಪನ್ನ ಕಿತ್ತೆಸೆಯುವುದೊಂದೇ ತನಗಿರುವ ದಾರಿ ಎಂದರಿತು ರೂಪಾಳ ನೆನಪನ್ನ ತನ್ನ ಮನದಾಳದಿಂದ ಕಿತ್ತೆಸೆಯಲು ಪ್ರಯತ್ನಿಸಿದ. ರಾಜುವಿನ ತಂದೆ ತಾಯಂದಿರಿಗೂ ರೂಪ ತಮ್ಮ ಮಗನ ಕೈತಪ್ಪಿ ಹೋಗಿದ್ದು ತುಂಬಾ ದುಃಖವೇ ಆಯಿತು. ಮೊದಲಿನಂತೆ ರಾಜು ಇದ್ದಿದ್ರೆ ಹೆಣ್ ಕೊಡೋರಿಗೇನು ಬರ ಬೀಳ್ತಿರ್ಲಿಲ್ಲ. ತಾ ಮುಂದೆ ನಾ ಮುಂದೆ ಎಂದು ಮೇಲ್ಗಾಡಿಸ್ತಿದ್ರು. ಆದ್ರೆ ಈಗಿನ ಪರಿಸ್ಥಿತಿಯೇ ಬೇರೆಯಾಗಿದೆ. ಕಣ್ಣಿಲ್ಲದ ಕುರುಡನಿಗೆ ಹೆಣ್ಣು ಕೊಡೋರ್ಯಾರು? ಹೆಣ್ಮಕ್ಳು ಒಪ್ಪಬೇಕಲ್ಲ, ಅವ್ರಿಗೂ ಒಂದು ಆಸೆ ಆಕಾಂಕ್ಷೆ ಅಂತ ಇರುತ್ತಲ್ವಾ? ಮದ್ವೆ ಸುದ್ದಿನೇ ಬಿಟ್ಬಿಡುವ ಅಂದ್ರೂ ಅದಕ್ಕೂ ಮನಸ್ಸೊಪ್ಪುವುದಿಲ್ಲ. ತಾವೇ ಕೂಡಿಟ್ಟ ಸಿರಿ ಸಂಪತ್ತು ಆಸ್ತಿ ಪಾಸ್ತಿಗಳೆಲ್ಲ ಇಷ್ಟೊಂದಿದೆ, ಅದಕ್ಕೆಲ್ಲ ಮುಂದೆ ವಾರಸುದಾರರೊಬ್ರು ಬೇಕು. ಹಾಗೂ ನಮ್ಮ ನಂತರ ಮಗನನ್ನ ಕೈ ಹಿಡಿಸಿ ನಡೆಸಿಕೊಳ್ಳೋರಾದ್ರೂ ಯಾರು? ಇಂಥ ಸಮಸ್ಯೆಗಳೆಲ್ಲ ಕಣ್ಮುಂದೆ ಸುಳಿದಾಡಿದಂತಾಗಿ ದಿನೇ ದಿನೇ ಅವರನ್ನ ಕಾಡ್ತಾ ಇತ್ತು. ಅದಕ್ಕೆಲ್ಲ ಪರಿಹಾರವೆಂದ್ರೆ ಎಷ್ಟೇ ಕಷ್ಟವಾದರೂ ಮಗನಿಗೊಂದು ಹೆಣ್ಣುಡುಕಿ ಮದುವೆ ಮಾಡುವುದೊಂದೇ ಪರಿಹಾರವೇ ಹೊರತು ಬೇರೆ ಯಾವುದೂ ಇಲ್ಲವೆಂದರಿತು ಹುಡುಕಲು ಪ್ರಾರಂಭಿಸಿದ್ರು. ಹುಡುಕಿದ್ದೊಂದೇ ವಿನಃ ಹೆಣ್ಣು ಮಾತ್ರ ಎಲ್ಲೂ ಸಿಗಲಿಲ್ಲ.
ಮನೆಯಲ್ಲಿ ಹೇರಳವಾಗಿ ಸಿರಿ ಸಂಪತ್ತೆಲ್ಲ ಇದೆ. ಇದ್ರೂ ಬರೀ ಆಸ್ತಿ ದುಡ್ಡುಗಳೊಂದನ್ನೇ ನೋಡಿಕೊಂಡು ಹೆಣ್ಣು ಕೊಡ್ತಾರಿಯೇ? ಗಿಡ ನೋಡಿ ಕುಡಿ ನೆಡು ಅನ್ನುವ ಗಾದೆಯ ಮಾತಿನಂತೆ ಗಿಡವೇ ಸರಿ ಇಲ್ಲದಿದ್ದಾಗ ಕುಡಿ ನೆಟ್ಟಾದರೂ ಪ್ರಯೋಜನವೇನೆಂದು ಯಾರು ತಮ್ಮ ಕರುಳಿನ ಕುಡಿಯನ್ನ ಆ ಕಡೆ ಹಬ್ಬಿಸಲು ಮನಸ್ಸೇ ಮಾಡಲಿಲ್ಲ. ಹಾಗೂ ಹೆಣ್ಣು ಎಲ್ಲೂ ಸಿಗದೇ ಇದ್ದಾಗ ಮದುವೆ ಮಾಡುವುದಾದರೂ ಹೇಗೆ? ಇನ್ನು ತಮ್ಮಿಂದ ಬಹುತೇಕ ಆ ಕೆಲಸವೇ ಸಾಧ್ಯವಿಲ್ಲವೆಂದು ಕೈಕಟ್ಟಿ ಕುಳಿತಿರುವಾಗ ಯಾರೋ ಅಪರಿಚಿತರೊಬ್ಬರು ಒಂದು ಸುದ್ದಿ ತಂದರು. ಅದೇನೆಂದ್ರೆ, ತಮ್ಮ ಊರಿನಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ. ಅವಳಿಗೆ ಅವಳ ಕಾಲಿನ ತೊಂದರೆಯಿಂದ ನಡೆಯಲು ಸ್ವಲ್ಪ ಕಷ್ಟವಾಗುತ್ತದೆ. ಅದೊಂದು ಬಿಟ್ಟರೆ ಮತ್ತಿನ್ನೇನು ಮಿಸ್ಟೇಕ್ ಇಲ್ಲ. ನಿಮಗೆ ಹಕ್ಕು ಅಂತಾದರೆ ಅವರನ್ನ ವಿಚಾರಿಸಿ ನೋಡುವ ಅಂದ್ರು. ಅವರು ಹೇಳುವುದನ್ನೇ ಕಿವಿಗೊಟ್ಟು ಆಲಿಸ್ತಾ ಇದ್ದ ರಾಜುವಿನ ತಂದೆಗೆ ಕಿವಿ ನೆಟ್ಟಗಾಗಿ ತಡ ಮಾಡದೆ ಅವಸರದಿಂದ ಹೊರಟು ಅವನ ಬೆನ್ನಿಗೆ ಹೋಗಿ ಅವನನ್ನೇ ವಿಚಾರಿಸಿದ. ಮದುವೆಯಾಗುವವಳು ಲಕ್ಷ್ಮಿ ಎನ್ನುವ ಹುಡುಗಿ. ಅವಳಿಗೆ ಹುಟ್ಟುವಾಗಲೇ ಕಾಲಿನಲ್ಲಿ ಸಣ್ಣ ಮಿಸ್ಟೇಕ್ ಇದ್ದಂತಿತ್ತು. ಆದರೂ ಅಷ್ಟೇನು ಕಾಣ್ತಿರ್ಲಿಲ್ಲ. ದೊಡ್ಡವಳಾಗಿ ಶಾಲೆಗೆ ಹೋಗ್ತಾ ಇರುವಾಗ ಶಾಲೆಯ ಆಟದ ಮೈದಾನದಲ್ಲಿ ಆಟ ಆಡ್ತಾ ಆಡ್ತಾ ಕಾಲಿಗೆ ಕಲ್ಲೊಡೆದು ಅಲ್ಲೇ ಬಿದ್ದವಳಿಗೆ ಮೊದಲಿಂದ ಮಿಸ್ಟೇಕ್ ಇದ್ದ ಕಾಲಿಗೆ ಪೆಟ್ಟಾಗಿದ್ದರಿಂದ ಏಳಲು ಸಹ ಆಗದೆ ಒತ್ತೆ ಮನೆಗೆ ತಂದರು. ತಂದವರು ತಡ ಮಾಡದೆ ಎಲ್ಲೆಲ್ಲಿಂದಲೂ ಔಷಧಿ ತರಿಸಿಕೊಟ್ಟು ಆರೈಕೆ ಮಾಡಿದ್ರು. ವರ್ಷವಿಡೀ ತಂದೆ ತಾಯಿಯರಿಬ್ಬರು ಮಗಳ ಆರೈಕೆಯಲ್ಲೇ ನಿರತರಾಗಿ ಹೇಳಿ ಹೇಳಿದ್ದ ಔಷಧಿಗಳೆಲ್ಲ ತರಿಸಿಕೊಟ್ಟು ಉಪಚರಿಸಿದ್ರು. ಉಪಚರಿಸಿದೊಂದೇ ಆಯ್ತೇ ವಿನಃ ಏನು ಪ್ರಯೋಜನವೇ ಆಗದೆ ಕಾಲು ಮಾತ್ರ ಹಾಗೆ ಉಳಿಯಿತು. ಲಕ್ಷ್ಮಿ ಮಾತ್ರ ಕಂಗೆಡದೆ ತನ್ಮಟ್ಟಿಗಾದರೂ ಓಡಾಡುವುದನ್ನ ರೂಢಿಸಿಕೊಳ್ಬೇಕೆನ್ನುವ ಛಲದಿಂದ ಮೊದಮೊದಲು ತಂದೆ ತಾಯರಿಬ್ಬರಿಂದಲೂ ಎರಡೂ ಕೈ ಹಿಡಿಸಿಕೊಂಡು ನಿಧಾನವಾಗಿ ಹೆಜ್ಜೆ ಹಾಕಲು ಪ್ರಾರಂಭಿಸಿದಳು. ಹಾಗೆ ನಡೆದು ನಡೆದು ತಾನೇ ಸ್ವತಂತ್ರವಾಗಿ ಕೋಲೂರಿಕೊಂಡು ನಡೆಯುವಷ್ಟು ಕಾಲಿಗೆ ಶಕ್ತಿ ಬಂದಿತು. ಶಕ್ತಿ ಬಂದೊಡನೆಯೇ ಲಕ್ಷ್ಮಿ ಧೈರ್ಯದಿಂದ ತನ್ನ ವಿದ್ಯಾಭ್ಯಾಸವನ್ನ ನಿಲ್ಲಿಸದೆ ಮುಂದುವರಿಸುತ್ತೇನೆಂದು ಹಠ ಹಿಡಿದಳು. ಮಗಳ ಹಠಮಾರಿತನಕ್ಕೆ ಬೇಸರವಾದರೂ ಉಪಾಯ ಇಲ್ಲದೆ ಒಪ್ಪಲೇಬೇಕಾಯ್ತು. ಒಪ್ಪಿ ದಿನ ಬಿಟ್ಟು ಬಂದು ಕರ್ಕೊಂಡು ಬಂದು ಮಾಡ್ತಾ ಮಾಡ್ತಾನೆ ಲಕ್ಷ್ಮಿಯ ವಿದ್ಯಾಭ್ಯಾಸ ಮುಂದುವರೆದು ಶಾಲೆ ಹೈಸ್ಕೂಲ್ ಎರಡೂ ಮುಗಿದಂತಾಯ್ತು. ಎಲ್ಲಾ ತರಗತಿಯಲ್ಲೂ ಉತ್ತಮ ಅಂಕ ಪಡೆದು ಮೇಲ್ದರ್ಜೆಯಲ್ಲೇ ಪಾಸಾಗುತ್ತಾ ಬಂದ ಲಕ್ಷ್ಮಿಗೆ ಅನ್ನಿಸಿತು, ತಾನು ಓದನ್ನ ಇಷ್ಟಕ್ಕೆ ನಿಲ್ಲಿಸಬಾರ್ದು, ಕಾಲೇಜಿಗೆ ಹೋಗಿ ಏನಾದರೂ ಒಂದು ಡಿಗ್ರಿ ಮುಗಿಸ್ಲೇಬೇಕೆನ್ನುವ ಆಸೆ ಅತಿಯಾಗಿ ತನ್ನ ಮನದ ಇರುವನ್ನ ತಂದೆ ತಾಯಂದಿರಲ್ಲಿ ಹೇಳಿಕೊಂಡಳು. ಅದಕ್ಕವರು ಸಮ್ಮತಿಸದೆ, ನೋಡು ಲಕ್ಷ್ಮಿ, ನೀನು ಮೊದಲಿಂದಲೂ ನಿನ್ನ ವಯಸ್ಸಿಗೆ ಮೀರಿಯೇ ತಿಳುವಳಿಕೆ ಇದ್ದವಳು. ಈಗಂತೂ ಬಾಲ್ಯಾವಸ್ಥೆಯಿಂದ ಯೌವನಕ್ಕೆ ಕಾಲಿಟ್ಟ ನಿನಗೆ ಹೆಚ್ಚಿಗೆ ಹೇಳಬೇಕಾದ್ದೇನೂ ಇಲ್ಲ. ಆದರೂ ಕೆಲವೊಮ್ಮೆ ಹೇಳುವ ಸಂದರ್ಭ ಬಂದೊದಗುತ್ತದೆ. ಇಲ್ಲೇನೋ ಮನೆ ಸನಿಹದಲ್ಲೇ ಶಾಲೆ ಇದ್ದಿದ್ರಿಂದ ಏನೋ ತೊಂದರೆ ಇಲ್ಲದೆ ಶಾಲೆ ಮುಗಿಯಿತಂತ ಕಾಲೇಜಿನಲ್ಲಿ ಆಗಾಗುತ್ತದೆಯೇ? ನಿನಗೆ ಇನ್ನೂ ಹೆಚ್ಚಿಗೆ ಕಲಿಯಬೇಕಂತಿದ್ರೆ ಹೊರ ಊರಿಗೆಲ್ಲಾದ್ರೂ ಹೋಗ್ಬೇಕು. ಅಲ್ಲಿ ನಿನ್ನ ನೋಡ್ಕೊಳ್ಳೋರು ಯಾರು? ನೀನೊಬ್ಬಳೇ ದಂಟೂರಿಕೊಂಡು ಕುಣ್ತಾ ಕುಣ್ತಾ ನಡೆಯುವಾಗ ಕಾಲ್ ಜಾರಿ ಬಿದ್ದು ಏನಾದ್ರೂ ಆದ್ರೆ ಆಗೇನ್ ಮಾಡ್ತೀಯೇ? ಹಾಗೂ ನೀನು ನಡೆದುಕೊಂಡೇ ಹೋಗೋದಕ್ಕಾಗುತ್ತಾ? ನಿನಗೆ ಕಾಲಿನ ತೊಂದರೆಯೊಂದಿಲ್ಲದಿದ್ರೆ ನೀನು ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಂದ್ರೂ ಅಲ್ಲಿಗೆ ಕಳಿಸಿ ನೀವು ಓದುವಷ್ಟು ಓದಿಸ್ತಾ ಇರಲಿಲ್ವೇ? ಇದನ್ನೆಲ್ಲ ನೀನು ಸರಿಯಾಗಿ ವಿಚಾರ ಮಾಡಿ ನೋಡಿ ಒಂದು ನಿರ್ಧಾರಕ್ಕೆ ಬಾ ಎಂದು ತಂದೆ ತಾಯಿಗಳು ಅಲ್ಲಿಂದ ಹೊರಟು ಹೋದ್ರು.
ಅದೆಲ್ಲವೂ ಲಕ್ಷ್ಮಿಗೆ ಹೌದೆನಿಸಿದ್ರೂ ತನ್ನ ಓದನ್ನ ಅಷ್ಟಕ್ಕೆ ನಿಲ್ಲಿಸಲು ಮನಸ್ಸಾಗದೆ ಅದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಕೊರಗ್ತಾ ಇದ್ದಳು. ಅಷ್ಟಷ್ಟಾಗಿ ಊಟ ಉಣಿಸನ್ನ ಮಾಡದೆ ಯಾರೇ ಕರೆದ್ರೂ ಹ್ಞೂ ಹಾ ಅನ್ನದೆ ಎಲ್ಲಾದರೂ ಒಂದು ಮೂಲೆ ಹಿಡಿದು ಕುಳಿತಳಂದ್ರೆ ಸಂಜೆ ಬೆಳಗಾಗುವುದೆನ್ನುವುದನ್ನು ಲಕ್ಷಿಸದೆ ಕೂಡ್ತಾ ಇರುವ ಮಗಳನ್ನ ಕಂಡು ಹೊತ್ತು ಹೆತ್ತು ಸಾಕಿದ ತಾಯಿಯ ಮನಸ್ಸು ತಲ್ಲಣಗೊಂಡು ತಾನಾದರೂ ಮಗಳ ಜೊತೆಯಲ್ಲಿದ್ದು ಓದಿಸಬೇಕೆನ್ನುವ ಇರಾದೆಯಿಂದ ಮನೆಯವರೆಲ್ಲರಿಗೂ ಹೇಳಿ ಅವರೆಲ್ಲರ ಒಪ್ಪಿಸಿದಳು. ಒಪ್ಪಿಸಿ ಆದಷ್ಟು ಹತ್ತಿರವಿರುವ ಕಾಲೇಜ್ ಯಾವುದೊಂದು ಹುಡುಕಿ ಬರೀ 50-60 ಕಿಲೋಮೀಟರ್ ದೂರವಿರುವ ಮೈಸೂರು ಕಾಲೇಜಿಗೆ ಮಗಳನ್ನ ಸೇರಿಸಿ ಕಾಲೇಜು ಪಕ್ಕದಲ್ಲೇ ಒಂದು ರೂಮ್ ಹಿಡಿದು ತಾನು ಮಗಳ ಜೊತೆಯಲ್ಲೇ ಉಳಿದುಕೊಂಡಳು. ಲಕ್ಷ್ಮಿ ದಂಟೂರಿಕೊಂಡೇ ಕಾಲೇಜಿಗೆ ಹೋಗಿ ಬಂದು ಮಾಡ್ತಾ ಓದು ಬರೆಯುವುದರಲ್ಲೇ ಮಗ್ನವಾಗಿ ಅಲ್ಲೂ ಸಹ ಉತ್ತಮ ಗುಣ ಪಡೆದು ಉನ್ನತ ಶ್ರೇಣಿಯಲ್ಲೇ ಪಾಸಾಗ್ತಾ ಬಂದ ಅವಳನ್ನ ನೋಡಿದವರೆಲ್ಲರೂ ಖುಷಿ ಪಡ್ತಾ ಇದ್ರೆ ಹೊರತು ಅಂಗವಿಕಲಳೆನ್ನುವ ದೃಷ್ಟಿಯಿಂದ ಯಾರೂ ನೋಡ್ತಾ ಇರಲಿಲ್ಲ. ಕಾಲೇಜಿನಲ್ಲೂ ಎಲ್ಲರಿಗೂ ಕೈ ಮುದ್ದಾಗಿ ಇದ್ದು ಡಿಗ್ರಿ ಮುಗಿಸಿಕೊಂಡು ಮನೆಗೆ ಹಿಂತಿರುಗಿದಳು. ಹಿಂತಿರುಗಿ ಬಂದವಳು ಮುಂದೆ ಓದುತ್ತೇನೆಂದು ಹೇಳದೆ ತನ್ನಷ್ಟಕ್ಕೆ ತಾ ಉಳಿದ ಮಗಳನ್ನ ನೋಡಿ ಮತ್ತೊಂದು ಚಿಂತೆ ಹಿರಿದಾಯಿತು. ಇನ್ನು ತಾವು ಹೀಗೆ ಕೂತ್ರೆ ವರ್ಷವೇನು ಕೂರುವುದಿಲ್ಲ. ಈಗಾಗಲೇ ಮದುವೆಯ ವಯಸ್ಸು ಮೀರುತ್ತಾ ಬಂದಿದೆ. ಗಂಡ್ಮಕ್ಕಳಾಗಿದ್ರೆ ಆ ಮಾತೇ ಬೇರಾಗಿತ್ತು. ಹೆಣ್ಮಗಳಾದ್ದರಿಂದ ಮದುವೆ ಮಾಡದೆ ಮನೆಯಲ್ಲೇ ಇಟ್ಕೊಳ್ಳುವ ಅಂದ್ರೂ ಅದು ಆಗಂಗಿಲ್ಲ. ಒಂದು ಪಕ್ಷ ಎಲ್ಲೂ ಹೊಂದಿಕೆ ಆಗದೆ ಮನೆಯಲ್ಲಿ ಉಳಿದುಕೊಂಡ್ರೆ ತಾವಿರೋವರೆಗೂ ಹೇಗಾದರೂ ನಡೀಬೋದೇನೋ. ತಮ್ಮ ನಂತರ ನೋಡಿಕೊಳ್ಳೋರು ಯಾರು? ಇನ್ನು ಅಣ್ಣ ತಮ್ಮಂದಿರಿಗೆ ರಕ್ತ ಸಂಬಂಧದ ನಂಟಿದ್ರು ಅತ್ತಿಗೆ ನಾದಿನಿಯರಿಗೇನು ಹಶುವೆ? ಇಂತಹ ಸಮಸ್ಯೆಗಳಿಗೆಲ್ಲ ಒಳಗಾಗಿ ಹೇಗಾದರೂ ಶತ ಪ್ರಯತ್ನ ಪಟ್ಟಾದರೂ ಮಗಳಿಗೆ ಮದುವೆ ಮಾಡಲೇಬೇಕೆನ್ನುವ ಉದ್ದೇಶದಿಂದ ವರನನ್ನ ಹುಡುಕಿದ್ರು. ಹುಡುಕುತ್ತಾ ಹುಡುಕುತ್ತಾ 5-6 ವರ್ಷವೇ ಕಳೆದು ಹೋದ್ರೂ ಇನ್ನೂ ಎಲ್ಲೆಲ್ಲೂ ಒಂದು ವರ ಸಿಗದೆ ತಿರುಗಿ ತಿರುಗಿ ಕಾಲು ಸೋತು ಕೈ ಕಟ್ಟು ಕುಳಿತಿದ್ದಾರೆ. ನಿಮ್ಮಂತೆಯೇ ಅವರು, ಅವರಂತೆಯೇ ನೀವು, ಇಬ್ಬರಿಗೂ ಒಪ್ಪಿಗೆ ಆದ್ರೆ ಹೇಗಾದರೂ ನೆಂಟಸ್ತನ ಕುದುರಿಸ್ಬೋದೇನೋ. ಶಿವಣ್ಣ ಹೇಳುತ್ತಿರುವುದನ್ನೇ ಕಿವಿ ಕೊಟ್ಟು ಕೇಳ್ತಾ ಇದ್ದ ರಾಜುವಿನ ತಂದೆ ರಘುರಾಮಯ್ಯನ ಮನಸ್ಸು ಹುಡುಗಿಯ ಮನೆಯ ಕಡೆ ಹರಿಯತೊಡಗಿತು. ಹಾಗೆ ಶಿವಣ್ಣನ ಕರೆದು, ಶಿವಣ್ಣ, ಹುಡುಗಿಗೆ ಕಾಲೊಂದು ಸ್ವಲ್ಪ ಮಿಸ್ಟೇಕ್ ಇದ್ರೇನಂತೆ, ಬುದ್ಧಿ ರೂಪ ಬಾಕಿ ಎಲ್ಲವೂ ಸರಿ ಇದೆ ಅಂತಾಯ್ತಲ್ಲ. ಬುದ್ಧಿ ಚಾತುರ್ಯ ಒಂದಿದ್ರೆ ಏನ್ ಬೇಕಾದರೂ ಮಾಡ್ಬೋದು. ಮುಂದೆ ಮನೆಯನ್ನ ಸರಿಯಾಗಿ ತೂಗಿಸಿಕೊಂಡು ಹೋಗ್ಬೇಕಲ್ಲ. ಹಾಗಾಗಿ ನಾನು ಬುದ್ಧಿಗೆ ಹೆಚ್ಚು ಮಹತ್ವ ಕೊಡುವವನು. ನೀ ಹೇಳಿದ್ದೆಲ್ಲ ಕೇಳ್ತಿರುವಾಗ ಈಗಲೇ ಹೋಗಿ ಹುಡುಗಿಯನ್ನ ನೋಡುವ ಅಂತಲೂ ನನ್ನ ಮನಸ್ಸು ಹೇಳ್ತಿದೆ. ಆದರೆ ಅದೇನು ಅಷ್ಟು ಸರಿ ಅನ್ನಿಸ್ಲಾರ್ದು. ನೀನೇ ನಾಳೆ ಒಂದ್ಸಲ ಹೋಗಿ ಮುಚ್ಚು ಮರೆ ಇಲ್ಲದೆ ಎಲ್ಲ ಬಿಡಿಸಿ ಹೇಳಿ ಅವರು ಏನು ಹೇಳುತ್ತಾರಂತ ಆಮೇಲೆ ಸುದ್ದಿ ಮುಟ್ಟಿಸುವುದು ನಿನಗೆ ಸೇರಿದ್ದು. ತಮ್ಮನೆ ಹಕೀಕತ್ತೆಲ್ಲ ನಿನಗೆ ಪೂರ್ಣ ಗೊತ್ತಿದೆ ಅಂದಮೇಲೆ ನಾ ಏನು ಹೇಳುವಂಥದ್ದಿಲ್ಲ. ತಾ ಇನ್ನು ಬರ್ಲಾ ಎನ್ನುತ್ತಾ ರಘುರಾಮಯ್ಯ ಅಲ್ಲಿಂದ ಹೊರಟು ಹಿಂತಿರುಗಿದ. ಮಾರನೇ ದಿನ ಶಿವಣ್ಣ ಲಕ್ಷ್ಮಿಯ ಮನೆಗೆ ಹೋಗಿ ಲಕ್ಷ್ಮಿ ಮತ್ತು ಮನೆಯವರೆಲ್ಲರ ಕರೆದು ಕೂರಿಸಿಕೊಂಡು ತಾನೇ ಮಾತಿಗೆ ಪ್ರಾರಂಭಿಸಿದ. ನಿಮ್ಮ ಮಗಳು ಲಕ್ಷ್ಮಿಗೊಂದು ವರನನ್ನ ಹುಡುಕಿದ್ದೇನೆ. ನೀವು ಒಪ್ಪಿಗೆ ಕೊಟ್ಟರೆ ನಾಳೆನೇ ಹೇಳಿ ಕಳಿಸಿ ಅವರನ್ನ ಕರೆಸುತ್ತೇನೆ. ತುಂಬ ಅನುಕೂಲಸ್ಥರು. ಮನೆಯಲ್ಲೂ ತಾಯಿ ತಂದೆ ಮಗ ಮೂವರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇದೆಲ್ಲ ಹೌದು. ಆದರೆ ಸರ್ವ ಬಣ್ಣವ ಮಸಿ ನುಂಗಿದಂತೆ ಒಂದು ತೊಂದರೆ ಏನಂದ್ರೆ ಮದುವೆಯಾಗುವ ಹುಡುಗನಿಗೆ ಕಣ್ಣು ಕಾಣಿಸುವುದಿಲ್ಲ. ಅದೇನು ಹುಟ್ಟ ಇದ್ದಿದ್ದಲ್ಲ, ಆಮೇಲೆ ಬಂದಿದ್ದು. ನಿಮ್ಮ ಮನೆ ಲಕ್ಷ್ಮಿ ಕಥೆಯನ್ನು ಸಹ ಏನು ಮರೆಮಾಚದೆ ಎಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳಿದ್ದೇನೆ. ಅವರು ಅದೆಲ್ಲವನ್ನ ಕೇಳಿಕೊಂಡು ಹೆಣ್ಣಿನವರಿಗೆ ಹಕ್ಕು ಅಂತಾದರೆ ತಮ್ಮದೇನೂ ಅಭ್ಯಂತರವಿಲ್ಲಂದಷ್ಟೇ ಹೇಳಿದ್ದಾರೆ. ಮುಂದಿನ ವಿಚಾರವೆಲ್ಲ ನಿಮಗೆ ಬಿಟ್ಟದ್ದು. ಇಬ್ಬರಿಗೂ ಒಪ್ಪಿಗೆಯಾಗಿ ಸಂಬಂಧ ಕೂಡಿ ಬಂದರೆ ಪಸಂದಾಗ್ತದೆ ಅನ್ನುವುದು ತನ್ನ ಅನಿಸಿಕೆ. ಏನಂತ ನಾಳೆ ತಿಳಿಸಿರೆಂದು ಶಿವಣ್ಣ ಹೊರಟು ಹೋದ. ಲಕ್ಷ್ಮಿಯ ಅಪ್ಪ ಅಮ್ಮಂದಿರಿಗೆ ಅನಿಸಿತು, ತಾನಾಗೆ ಬಂದ ಈ ಸಂಬಂಧವನ್ನ ಬಿಟ್ಟರೆ ಮಗಳಿಗೆ ಈ ಜನ್ಮದಲ್ಲೇ ಮದುವೆ ಮಾಡಲು ತಮ್ಮಿಂದ ಸಾಧ್ಯವಾಗುವುದಿಲ್ಲವೆಂದು ತಮ್ಮಲ್ಲೇ ಹೇಳಿ ಲಕ್ಷ್ಮಿಯನ್ನ ಕರೆದು, ನಿನಗೆ ಈ ಸಂಬಂಧ ಒಪ್ಪಿಗೆ ಇದೆಯೇ? ಇಲ್ಲದೆ ಹೋದರೆ ಪರವಾಗಿಲ್ಲ, ನಮ್ಮದೇನು ಬಲವಂತ ಇಲ್ಲ, ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ ನಾವು ಮುಂದುವರಿಸುತ್ತೇವೆ ಅನ್ನಲು, ಅಪ್ಪ 5-6 ವರ್ಷದಿಂದ ಹುಡುಕ್ತಿದ್ರು ಯಾರು ಹಕ್ಕು ಅಂತ ಮುಂದೆ ಬಂದವರಿಲ್ಲ. ಈಗ ಬಂದವರನ್ನ ಬಿಟ್ಟುಕೊಟ್ರೆ ಹೇಗೆ? ಹುಡುಗನಿಗೆ ಕಣ್ಣು ಕಾಣಿಸದೇ ಇರಬಹುದು, ನಾಯೇನು ಅವಯವಗಳೆಲ್ಲ ಸರಿಯಾಗಿ ಇದ್ದವಳೇ, ಯಾ ಹೊತ್ತಿಗೆ ಯಾರ್ಯಾರಿಗೆ ಏನೇನಾಗಬೇಕಂತಿದೆಯೋ ಹಾಗಾಗಿ ಆಗುತ್ತದೆ. ನಿಮಗೆಲ್ಲ ಒಪ್ಪಿಗೆ ಇದ್ರೆ ನನಗೂ ಒಪ್ಪಿಗೆ ಎಂದು ಕಡ್ಡಿ ಮುರಿದಂತೆ ಮಾತಾಡಿ ಮುಗಿಸಿದಳು. ಮಗಳ ಗಟ್ಟಿ ನಿರ್ಧಾರವನ್ನ ಕಂಡು ತಂದೆ ತಾಯಂದಿರಿಗೆ ತಲೆಯ ಮೇಲಿನ ಭಾರ ಹೆಗಲಿಗೆ ಬಂದಂತಾಗಿ ಶಿವಣ್ಣನಿಗೆ ಹೇಳಿ ರಾಜುನ ತಂದೆ ತಾಯಂದಿರ ಕರೆಸಿ ಲಕ್ಷ್ಮಿಯನ್ನ ಅವರಿಗೆ ತೋರಿಸಿದ್ರು. ಹುಡುಗನಿಗೆ ನೋಡುವ ಅದೃಷ್ಟವಿಲ್ಲದಿದ್ರೂ ಹುಡುಗನ ಅಪ್ಪ ಅಮ್ಮನಿಗಾದರೂ ನೋಡ್ಬೇಕಲ್ಲ. ಹುಡುಗಿಗೂ ತನ್ನ ಕೈ ಹಿಡಿಯೋವನಿಗೆ ಕಣ್ಣು ಮಿಸ್ಟೇಕ್ ಅಂತ ಗೊತ್ತಿದ್ರೂ ಅವನು ಹೇಗಿದ್ದಾನೆ ಅನ್ನೋದಾದ್ರೂ ನೋಡ್ಬೇಡ್ವೆ. ನೋಡುವ ಶಾಸ್ತ್ರವೆಲ್ಲ ಮುಗಿದು ಅಂದೇ ಮುಹೂರ್ತವನ್ನ ನಿಕ್ಕಿ ಮಾಡಿ ಏನೂ ಆಡಂಬರವಿಲ್ಲದೆ ಸರಳವಾಗಿ ಮಾಡಬೇಕೆಂದು ಎರಡೂ ಕಡೆಯವರು ಸಂಕಲ್ಪ ಮಾಡಿದರು. ಯಾರಿಗೂ ಆರ್ಥಿಕ ತೊಂದರೆ ಏನೂ ಇರಲಿಲ್ಲ. ಇಲ್ಲದೇ ಇದ್ರೂ ಅದ್ಧೂರಿಯಾಗಿ ಮಾಡುವ ಮನಸ್ಸೇ ಆಗಲಿಲ್ಲ. ವೈದಿಕರನ್ನ ಕರೆಸಿ ಶಾಸ್ತ್ರಕ್ಕನುಗುಣವಾಗಿ ಮಾಡಬೇಕೆಂದು ನಿಶ್ಚಯಿಸಿ ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ತರಿಸಿ ಎಲ್ಲ ಏರ್ಪಾಡು ಮಾಡಿಕೊಂಡು ಮುಹೂರ್ತಕ್ಕೆ ಸರಿಯಾಗಿ ದಿಬ್ಬಣಿಗರು ಬಂದು ಏನೇನೋ ಲೋಪವಾಗದಂತೆ ಎಲ್ಲ ವಿಧಿ ಪೂರ್ವಕವಾಗಿಯೇ ನೆರವೇರಿತು. ಮಾರನೇ ದಿನವೇ ಮಗಳು ಅಳಿಯನನ್ನ ಅವರ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲೂ ಶಾಸ್ತ್ರೋಕ್ತವಾಗಿಯೇ ಎಲ್ಲ ಪೂರೈಸಿ ಮಗಳನ್ನ ಮನೆ ತುಂಬಿಸಿ 4-6 ದಿನ ಅಲ್ಲೇ ಉಳಿದು ಆಮೇಲೆ ಮಗಳನ್ನ ಅಲ್ಲೇ ಬಿಟ್ಟು ತಂದೆ ತಾಯಿಯರು ಹಿಂತಿರುಗಿ ಮನೆಗೆ ಹೋದರು. ಮಗಳ ಮನೆ ಮತ್ತು ಮನೆಯ ವ್ಯವಸ್ಥೆಗಳನ್ನೆಲ್ಲ ನೋಡಿ ಖುಷಿಯಾದರು. ಮಗಳನ್ನ ಅವಳ ಮನೆಯಲ್ಲೇ ಬಿಟ್ಟು ಬಂದಾಗಿನಿಂದಲೂ ಮನಸ್ಸಿಗೇಕೋ ಒಂಥರ ತಳಮಳವಾಗ್ತಿತ್ತು. ಹುಟ್ಟ ನೋಡಿರದ ಹೊಸ ಪರಿಚಯ, ಹೊಸ ಮನೆಯಲ್ಲಿ ಹೇಗೆ ಜೀವಿಸುತ್ತಾಳೆ, ಗಂಡನಿಗೆ ಕಣ್ ಕಾಣಿಸುವುದಿಲ್ಲ, ಇವಳಿಗೂ ಕಾಲು ಸರಿ ಇಲ್ಲ, ಆ ಅತ್ತೆ ಮಾವಂದಿರ ಕೈ ತಳಗೆ ಜೀವಿಸ್ಬೇಕಲ್ಲ. ತಾವು ಸಹ ನಾಲ್ವರು ಮಕ್ಕಳಿಗೂ ಅದ್ದೂರಿಯಾಗಿಯೇ ಮದುವೆ ಮಾಡಿ ಇವಳೊಬ್ಳಿಗೆ ಮಾತ್ರ ಏನು ಮಾಡದೆ ಕಳ್ಸಾಯ್ತಲ್ಲ, ಇಂಥದ್ದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಂಡು ದಿನೇ ದಿನೇ ಕೊರಗ್ತಾ ಇದ್ರು. ಅತ್ತ ಲಕ್ಷ್ಮಿಗೂ ಆ ಮನೆಗೆ ಕಾಲಿಟ್ಟು 3 ತಿಂಗಳು ಕಳೆಯುವವರೆಗೂ ಏನೋ ಒಂಥರ ಕಸಿವಿಸಿ ಆಗ್ತಿತ್ತು. ತವರಲ್ಲಿ ಅಕ್ಕ, ಅಣ್ಣ, ತಂಗಿ, ತಮ್ಮ ಅವರೆಲ್ಲರ ಮಧ್ಯೆ ತಾನೊಬ್ಬಳಾಗಿ ನಗು ನಗುತ್ತಲೇ ದಿನ ಕಳೀತಾ ಇದ್ದವಳಿಗೆ ತನ್ನ ಮನೆಯಲ್ಲಿ ತಾನೊಬ್ಬಳು ಏಕಾಂಗಿಯಾದನೆಂದು ಅನಿಸ್ತಿತ್ತು. ಮನೆಯಲ್ಲಿ ಮೂವರಿದ್ರು ಆ ಮೂವರು ಸಹ ತನಗಿಂತ ಎಷ್ಟೋ ವರ್ಷ ದೊಡ್ಡವರು. ಸಲಿಗೆಯಲ್ಲ ಆ ದೊಡ್ಡವರ ಹತ್ರ ಏನಂತ ಮಾತಾಡುವುದು? ಕೈ ಹಿಡಿದವನಾದ್ರೂ ಎಲ್ಲರಂತೆ ಇದ್ದಿದ್ರೆ ಹೊರಗೆಲ್ಲಾದ್ರೂ ಹೋಗಿ ಕುಳಿತು ಕೆಲವೊತ್ತು ಹರಟೆ ಹೊಡೆದು ಒಳ್ಳೆ ವಿನೋದದಿಂದ ಹಿಂತಿರಬಹುದಿತ್ತೇನೋ. ಅದೂ ಇಲ್ಲ. ಒಟ್ಟು ತಾ ಮದುವೆಯಾಗಿಯೇ ಅನಾಥಳಾದೆ ಎನ್ನುವ ಅನಾಥ ಪ್ರಜ್ಞೆಯಿಂದ ಒದ್ದಾಡುತ್ತಿದ್ದಳು. ಆದರೆ ಅವಳು ಆ ಥರ ನೊಂದುಕೊಳ್ಳುವಷ್ಟು ತಿರಸ್ಕಾರ ಭಾವನೆಯಿಂದ ಯಾರೂ ಅಲ್ಲಿ ನೋಡಿಕೊಳ್ತಾ ಇರಲಿಲ್ಲ. ಅತ್ತೆ ಮಾವಂದಿರಿಬ್ಬರು ತಮ್ಮ ಮಗಳೇ ಅವಳೆಂದು ತಿಳಿದು ಮಗಳಂತೆಯೇ ನೋಡಿಕೊಳ್ತಾ ಇದ್ರು. ರಾಜನೂ ಅಷ್ಟೇ, ತಾನು ಕಣ್ಣೆರಡು ಕಳೆದುಕೊಂಡ ನತದೃಷ್ಟನಾದರೂ ತನಗೊಂದು ಆಸರೆ ಕೊಟ್ಟು ಕೈ ಹಿಡಿದು ನಡೆಸುವಂಥ ಹೆಂಡತಿಯೊಬ್ಬಳು ತನ್ನ ಕಣ್ಣಿಗೆ ಕಣ್ಣಾಗಿ ಬಂದದ್ದು ತನ್ನ ಪೂರ್ವಜನ್ಮದ ಪುಣ್ಯವೆನ್ನುವ ಸಂತೋಷದಲ್ಲಿ ನಲಿದಾಡುತ್ತಾ ಪ್ರೀತಿಸ್ತಾ ಇದ್ದ. ಮನೆಯವರು ಹೇಗೆ ನೋಡಿಕೊಳ್ಳಿ, ಏನೇ ಮಾಡಲಿ, ತಂದೆ ತಾಯಿ ಒಡ ಹುಟ್ಟುತ್ತಾ ಹುಟ್ಟಿದ ಮನೆಯನ್ನೆಲ್ಲ ಬಿಟ್ಟು ಬಂದ ಹೊಸದರಲ್ಲಿ ಹಾಗೆಲ್ಲ ಅನಿಸಿದ್ರೂ ಅದೇನು ಅತಿಶಯೋಕ್ತಿಯಲ್ಲ, ಅದು ಎಲ್ಲ ಹೆಣ್ಮಕ್ಕಳಿಗೂ ಆಗುವಂಥದ್ದೇ. ಲಕ್ಷ್ಮಿಗೆ ಮಾತ್ರ ಹೊಸ ಮನೆಗೆ ಹೊಂದಿಕೊಳ್ಳಲು ಬಹಳ ದಿನ ಬೇಕಾಗಲಿಲ್ಲ. ವರ್ಷಾರು ತಿಂಗಳಲ್ಲೇ ಎಲ್ಲ ಅರ್ಥ ಮಾಡಿಕೊಂಡು ಅವರವರಿಗೆ ಸರಿಯಾಗಿದ್ದು ಯಾವ ಯಾವ ಹೊತ್ತಿಗೆ ಏನೇನಾಗಬೇಕು, ಹೇಗೆ ಮಾಡಬೇಕೆಂಬುದನ್ನೆಲ್ಲ ತಾನೇ ತಿಳಿದುಕೊಂಡು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಳು. ಅವಳ ಕೆಲಸ, ನಡೆನುಡಿ, ಸಹನಶೀಲತೆಯನ್ನು ಕಂಡು ಅತ್ತೆ ಮಾವಂದಿರಂತೂ ತುಂಬ ಖುಷಿ ಪಡುತ್ತಾ ಹಾಗೆ ಎಲ್ಲರಿಗೂ ಖುಷಿ ಕೊಡ್ತಾ ಇರುವ ಲಕ್ಷ್ಮಿಗೆ ಮತ್ತು ಮತ್ತು ಸ್ವಂತ ಸ್ವಾಗತವೊಂದು ಬಂದು ಒದಗಿದ್ದು. ಅದೇನೆಂದರೆ ಲಕ್ಷ್ಮಿ ಗರ್ಭವತಿಯಾಗಿದ್ದು. ಆಗಂತೂ ಅವರ ಸಂತೋಷಕ್ಕೆ ಎಣೆಯೇ ಇರಲಿಲ್ಲ. ಒಡವೆ, ವಸ್ತ್ರ, ತಿಂಡಿ ತಿನಿಸು ಒಂದೇ ಎರಡೇ, ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ತರಿಸಿಕೊಟ್ಟು ಲಕ್ಷ್ಮಿಯ ತಂದೆ ತಾಯಂದಿರಿಗೂ ಸುದ್ದಿ ತಿಳಿಸಿ ಅವರನ್ನು ತಮ್ಮ ಮನೆಗೆ ಕರೆಸಿಕೊಂಡು ಎಲ್ಲರೂ ಸೇರಿ ಆ ಸಂತಸದ ಕ್ಷಣಗಳನ್ನು ಹಂಚಿಕೊಂಡ್ರು. ಹಾಗೆ ಸೀಮಂತೋತ್ಸವವು ಜರುಗಿ ದಿನ ತುಂಬುತ್ತಿದ್ದಂತೆಯೇ ತವರಿನವರು ಕರೆದುಕೊಂಡೋಗಲು ಬಂದರು. ಇಲ್ಲೇ ಇರುತ್ತಾಳೆ ಎಂದು ಹಠ ಹಿಡಿದು ಕಳಿಸದೆ ತಮ್ಮ ಕಾಲ್ಬುಡಕ್ಕೆ ಇಟ್ಕೊಂಡು ನೋವು ಬಂದೊಡನೆ ತವರಿಗೆ ಕರೆಯ ಕಳಿಸಿದ್ರು. ಕರೆಯ ಕಳಿಸಿದ ಮೇಲೆ ಹೋಗದೇ ಇದ್ದರೆ ಆಗುತ್ತದೆಯೇ ಎನ್ನುವ ತಾತ್ಪರ್ಯದಿಂದ ಹೊರಟು ಮಗಳ ಮನೆಗೆ ಹೋಗಿ ತಲುಪುವಷ್ಟರಲ್ಲಿ ಮಗಳಿಗೆ ಮಗುವೊಂದು ಜನಿಸಿತ್ತು. ಗಡಿಬಿಡಿಯಿಂದ ಓಡೋಡಿ ಹೋಗಿ ಮಗುವನ್ನು ನೋಡಿ ಹಸನ್ಮುಖರಾಗಿ ಒಂದ್ಸಲ ಎತ್ತಿ ಪ್ರೀತಿಸಿ ಆಮೇಲೆ ತಂದೆ ಹಿಂದಿರುಗಿದ್ರೆ ತಾಯಿ ಕೆಲ ದಿನ ಅಲ್ಲೇ ಉಳಿದು ಶಿಶು ಬಾಣಂತಿಯರಿಗೆ ಆರೈಕೆ ಮಾಡಿ ನಂತರ ಹಿಂದಿರುಗಿದಳು. ಮನೆಯ ಅಜ್ಜ ಅಜ್ಜಿಯರಂತೂ ಇನ್ನು ಸ್ವರ್ಗಕ್ಕೂ ತಮಗೂ ಬಹಳ ಅಂತರವಿಲ್ಲ, ಮೂರೇ ಮೂರು ಗೇಣೆನ್ನುವ ಸಂತೋಷದ ಅಲೆಯಲ್ಲಿ ತೇಲಾಡಿದ್ರು. ಹಾಗೂ ತಮ್ಮ ಕುಡಿಯೇ ಅಷ್ಟಕ್ಕೆ ಮುರುಟುತ್ತದೆ ಎನ್ನುವ ಭೀತಿಯಲ್ಲಿದ್ದಾಗ ಒಬ್ಬ ಮೊಮ್ಮಗ ಹುಟ್ಟಿ ಬಂದು ತಮ್ಮ ಆಸ್ತಿ ಪಾಸ್ತಿಗೆಲ್ಲ ಒಡೆಯನಾದ್ನಲ್ಲ ಎನ್ನುವ ತೃಪ್ತಿ ಅವರ ಮನದಾಳದಿಂದ ಉಕ್ಕಿ ಹರಿಯುತ್ತಿತ್ತು. ಅದೇ ತೃಪ್ತಿ ಸಂತಸದಲ್ಲೇ ದಿನ ಉರುಳಿ ಉರುಳಿ ಮುಂದೋಗುತ್ತಿದ್ದಂತೆಯೇ ರಘು, ರಾಮಯ್ಯ, ರಾಜೇಶ್ವರಿ ಇಬ್ಬರಿಗೂ ವಯಸ್ಸಾಗ್ತಾ ಬಂದು ತಮ್ಮ ಕೈಯಲ್ಲಿ ನಿಲ್ಲಲು ಆಗುವುದಿಲ್ಲವೆಂದರಿತು ಸೊಸೆಯನ್ನು ಕರೆದು, ಲಕ್ಷ್ಮಿ, ನಮ್ಮ ವಂಶದ ಕುಡಿಯೊಂದು ಬೆಳೆಯುತ್ತಿದೆ. ಆ ಕುಡಿಯನ್ನು ಜೋಪಾನವಾಗಿ ಸಾಕಿ ಹಾಗೂ ಈ ಮನೆಯ ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಮನೆಯನ್ನು ಮುನ್ನಡೆಸುವ ಜವಾಬ್ದಾರಿ ಇನ್ನು ಮುಂದೆ ನಿನ್ನದೆಂದು ಲಕ್ಷ್ಮಿಗೆ ಎಲ್ಲ ಒಪ್ಪಿಸಿದ್ರು. ಹಿರಿಯರು ಒಪ್ಪಿಸಿದ್ದನ್ನು ಶಿರಸಾ ವಹಿಸಿಕೊಂಡು ಅಂದೇ ತನ್ನ ಜವಾಬ್ದಾರಿ ಏನೆಂದು ಅರಿತು ಎಲ್ಲ ಕಾರ್ಯಕ್ಷೇತ್ರಗಳನ್ನು ಸುತ್ತಾಡಿ ಪರಿಚಯಿಸಿಕೊಂಡಳು. ಹಾಗೆ ಅತ್ತೆ ಮಾವಂದಿರನ್ನ ತನ್ನ ತಂದೆ ತಾಯಂದಿರಂತೆ ತಿಳಿದು ಅವರಿಗೆ ಅದೇ ಸ್ಥಾನ ಕೊಟ್ಟು ಗೌರವಿಸ್ತಾ ಇದ್ದಳು. ಗಂಡ ಹೆಂಡತಿಯರ ಜೋಡಿಯಂತೂ ಹೇಳಿ ಮಾಡಿಸಿದ ಜೋಡಿಯಂತೆಯೇ ಇತ್ತು. ದಾರಿ ಕಾಣದವನಿಗೆ ಕೈ ಹಿಡಿದು ದಾರಿ ತೋರಿಸುವವಳು ಹೆಂಡತಿ, ಕಾಲು ಸರಿ ಇಲ್ಲದ ಹೆಂಡತಿಯ ಕೈ ಹಿಡಿದು ನಡೆಸುವವನು ಗಂಡ. ಹಾಗೆ ಒಬ್ಬರಿಗೊಬ್ಬರು ಸಹಕರಿಸುತ್ತಾ ಎಲ್ಲಿಗೆ ಹೋಗೋದಿದ್ರು ಕೈ ಕೈ ಹಿಡಿದುಕೊಂಡೇ ಹೋಗಿ ಬಂದು ಮಾಡ್ತಾ ಇದ್ರು. ಆ ಗಂಡ ಹೆಂಡತಿಯರಿಬ್ಬರು ತಾವು ಅಂಗವಿಕಲರೆನ್ನುವ ಕೀಳ್ಮೆಗಳಿಲ್ಲದೆ ಎಲ್ಲರಂತೆ ತಮ್ಮ ಎಲ್ಲವ ನಿಭಾಯಿಸಿಕೊಂಡು ಹೋಗುವುದನ್ನು ನೋಡಿದವರೆಲ್ಲ ಮೂಗಿನ ಮೇಲೆ ಬೆರಳಿಟ್ಟು ಶಾಬಾಸ್ ಅನ್ನುತ್ತಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.